ನಿಮ್ಮ ಬ್ಯಾಲೆನ್ಸಿಂಗ್, ಕೋರ್ ಸ್ಟ್ರೆಂಥನಿಂಗ್ ಹಾಗೂ ಹಿಪ್ ಫ್ಲೆಕ್ಸಿಬಿಲಿಟಿಯನ್ನು ಇನ್ನಷ್ಟು ಜಾಸ್ತಿ ಮಾಡುವಂಥ ಆಸನ ಅಂತ ಹೇಳಿದ್ರೆ ಅದು ಉಭಯ ಪಾದಾಂಗುಷ್ಠಾಸನ. ಇದನ್ನು ಹೇಗೆ ಸರಿಯಾಗಿ ಅಭ್ಯಾಸ ಮಾಡೋದು ಅನ್ನೋದನ್ನು ನೋಡೋಣ. ಈ ಆಸನವನ್ನು ಅಭ್ಯಾಸ ಮಾಡಲಿಕ್ಕೆ ಮೊದಲನೇದಾಗಿ ನೀವು ಕಾಲನ್ನು ಈ ಥರ ಬೆಂಡ್ ಮಾಡ್ಕೊಳ್ಬೇಕು. ನಿಮ್ಮ ಕೈಯಲ್ಲಿರೋ ಮೊದಲು ಮೂರು ಬೆರಳುಗಳಿಂದ ಕಾಲಿನ ಹೆಬ್ಬೆರಳನ್ನು ಈ ಥರ ಸರಿಯಾಗಿ ಗಟ್ಟಿಯಾಗಿ ಹಿಡ್ಕೊಂಡು ನಿಮ್ಮ ಭುಜಗಳನ್ನು ಆದಷ್ಟು ಅಗಲ ಮಾಡ್ತಾ ಬೆನ್ನನ್ನು ನೇರ ಮಾಡ್ಕೊಳ್ಬೇಕು. ಇಷ್ಟಾದ್ಮೇಲೆ ಉಸಿರನ್ನ ಒಳಗೆ ತಗೊಳ್ತಾ ನಿಧಾನವಾಗಿ ಉಸಿರನ್ನ ಹೊರಗೆ ಬಿಡುವಾಗ ನೆಲದ ಮೇಲಿಂದ ನಿಮ್ಮ ಕಾಲುಗಳನ್ನು ಈ ಥರ ಲಿಫ್ಟ್ ಮಾಡಬೇಕು. ಈಗ ನೀವು ನೋಡ್ತಿದ್ದೀರಲ್ವಾ, ಇದೇ ಉದಯ ಪಾದಾಂಗುಷ್ಠಾಸನ. ಈಗ ಇಲ್ಲಿಂದ ನಿಮಗೆ ಸಾಮರ್ಥ್ಯ ಇರುವಷ್ಟು, ಅಂದರೆ ನಿಮ್ಮಲ್ಲಿರುವ ಕೆಪಾಸಿಟಿ ತಕ್ಕಂತೆ ನೀವು ಕಾಲನ್ನು ಸ್ಟ್ರೆಚ್ ಮಾಡ್ತಾ ಹೋಗಿ. ಹೀಗೆ ನಿಮಗೆ ಇಲ್ಲಿ ಹೋಲ್ಡ್ ಮಾಡ್ಲಿಕ್ಕೆ ಆಗುತ್ತೆ ಅಂತ ಹೇಳಿದ್ರೆ ಹೋಲ್ಡ್ ಮಾಡಿ. ಕನಿಷ್ಠ 5ರಿಂದ 10 ಉಸಿರಾಟದಷ್ಟು ನೀವು ಇಲ್ಲಿ ನಿಲ್ಬೋದು. ಈ ಆಸನದಿಂದ ನಿಮಗೆ ಹೊರಗಡೆ ಬರಬೇಕು ಅಂದಾಗ ಮೊದಲನೇದಾಗಿ ನಿಮ್ಮ ಮಂಡಿಯನ್ನು ಈ ಥರ ಬೆಂಡ್ ಮಾಡಿಕೊಂಡು ಕಾಲನ್ನು ನೆಲದ ಮೇಲೆ ಇಡಿ. ಇಲ್ಲಿಂದ ಸುಖಾಸನದಲ್ಲಿ ಕೂರ್ತಾ ಎರಡು ಕಾಲುಗಳನ್ನ ರಿಲ್ಯಾಕ್ಸ್ ಮಾಡ್ಬೋದು. ನಾನು ಇನ್ನೊಂದ್ಸಲ ಇದನ್ನು ಅಭ್ಯಾಸ ಮಾಡ್ತೇನೆ, ನೀವು ಗಮನಿಸಬಹುದು. ಒಂದು ದೀರ್ಘವಾದ ಉಸಿರನ್ನು ಒಳಗೆ ತಗೊಳ್ತಾ ಉಸಿರನ್ನ ಹೊರಗೆ ಬಿಡ್ತಾ ಕಾಲನ್ನ ಮೇಲೆ ಎತ್ತಿ ಆದಷ್ಟು ನೇರಕ್ಕೆ ಸ್ಟ್ರೆಚ್ ಮಾಡ್ಬೋದು. ನಿಧಾನವಾಗಿ ಕಾಲನ್ನ ಬೆಂಡ್ ಮಾಡ್ತಾ ನೆಲದ ಮೇಲೆ ಇಟ್ಟು ನೀವು ರಿಲ್ಯಾಕ್ಸ್ ಮಾಡ್ಬೋದು.